ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಕೋರ್ಟು ಕಾನೂನಲ್ಲಿ ಏನ್ ಬೇಕೋ ಅವರು ರಕ್ಷಣೆ ಪಡ್ಕೊಳ್ಳಿ. ನಮ್ಗೆ ನಾವು ಅದಕ್ಕೆ ವಿಚಾರಕ್ಕೆ
ಸಾಕಷ್ಟು ಕಸರತ್ತು ಮಾಡಿದ್ರು.
ಅವ್ರೇ ಏನಾದ್ರು ಮಾಡ್ಕೊಳ್ಳಿ, ಕಾನೂನು. ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಕೋರ್ಟು ಕಾನೂನಲ್ಲಿ ಏನ್ ಬೇಕೋ ಅವರು ರಕ್ಷಣೆ ಪಡ್ಕೊಳ್ಳಿ. ನಮ್ಗೆ ನಾವು ಅದಕ್ಕೆ ವಿಚಾರಕ್ಕೆ
ಸಾಕಷ್ಟು ಕಸರತ್ತು ಮಾಡಿದ್ರು.
ಅವ್ರೇ ಏನಾದ್ರು ಮಾಡ್ಕೊಳ್ಳಿ, ಕಾನೂನಿದೆ. ಈಗ ಕುಮಾರಣ್ಣ ಏನು ಹೇಳಿದ್ದಾರೆ ಸ್ಟಾರ್ಟಿಂಗು, ಅದೇ ಬದ್ಧ.